ಹೋರಾಟು ಹೋರಾಟ ರೈತ ಹೋರಾಟಕ್ಕೆ ರೈತ ಹೋರಾಟಕ್ಕೆ ರೈತ ಹೋರಾಟಕ್ಕೆ ಯಾವುದೇ ಕಾರಣಕ್ಕೂ ಎಂತ ಪರಿಸ್ಥಿತಿ ಬಂದ್ರು ಕೂಡ ಒಗ್ಗಟ್ಟಾಗಿ ಇರೋಣ ಒಗ್ಗಟ್ಟಾಗಿ ಶ್ರಮಿಸೋಣ ನಮ್ ಭೂಮಿ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ಜೈ ರೈತ ವರ್ಗ ವಿರೋಧಿ ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರಾಗಿರ್ತಕ್ಕಂತಹ ಶ್ರೀನಿವಾಸ ಗೊತ್ತಾ ಇದ್ದಾರೆ ತಪ್ಪಾದ ಮುಖಾಂತರ ಅವ್ರನ್ನ ಸ್ವಾಗತ ಕೊಡ್ಬೇಕು ಹಾಗೂ ಚಂದ್ರಯ್ಯಂಗೆ ಚಂದ್ರಯ್ಯನವರು ಜಿಲ್ಲಾಧ್ಯಕ್ಷರು ಅವರು ಕೂಡ ಈ ವ್ಯಕ್ತಿ ಆಗಮಿಸ್ತಾ ಇದ್ದಾರೆ ಅವ್ರಿಗೂ ಸಹ ಎಲ್ಲರ ಪರವಾಗಿ ಚಪ್ಪಾದ ಮುಖಾಂತರ ಸ್ವಾಗತವನ್ನ ಕೋರ್ಬೇಕು ಶಂಕಪ್ಪನವರು ಗುಡೆಮರಳಿ ಆ್ಯಂಡ್ ಪೋಸ್ಟ್ ಅವರು ಕೂಡ ಬಂದಿದ್ದಾರೆ ಅವ್ರಿಗೂ ಸಹ ಈ ವ್ಯಕ್ತಿಗೆ ಸ್ವಾಗತ ಕುಮಾರ್ ಅವರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಆಮೇಲೆ ಮಹೇಶ್ ಅವರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಅವರು ಕೂಡ ವ್ಯಕ್ತಿ ಮೇಲೆ ಬರಬೇಕು ಈಗ ಕಾರ್ಯಕ್ರಮ ಬರ್ತಿದೆ ಸಪೋರ್ಟ್ ಮಾಡ್ತಿದೆ ಹೊರತು ಇಲ್ಲಿ ಏರ್ಪೋರ್ಟ್ಗೆ ಜಾಗ ವಾಸ ಪಡಿಸ್ಕೊಂಡು ಇಲ್ಲೊಂದು ರೈತರು ಅಲ್ಲಿ ವಾಚ್ಮ್ಯಾನ್ ಆಗಿ ಕೆಲಸ ಮಾಡಕ್ ನಾನು ಅವಕಾಶ ಮಾಡಿಕೊಡಲ್ಲ ಈ ಒಂದು ಸಂದರ್ಭದಲ್ಲಿ ಅಂತ ಹೇಳಿ ಈಗ ಈ ಕಡೆ ಆ ಭೂತ ಜನಗಳಿಗೆ ಕಾಡ್ತಾ ಇದೆ ತಾವು ಸಭೆಗೆ ನನ್ನ ಕ್ಷೇತ್ರದ ಜನತೆಗೆ ಭೂತ ಬಿಡೋ ಕೆಲಸನ ನಾನು ಯಾವತ್ತೂ ಮಾಡೋದಿಲ್ಲ ಎಂತ ಭೂತ ಬಂದ್ರು ಓಡಿಸೋ ಶಕ್ತಿ ನನ್ನ ಕ್ಷೇತ್ರ ಜನ ಕೊಟ್ಟವ್ರೆ ಆ ಭೂತನ ಓಡಿಸ್ತೀನಿ ರೈತರಿಗೆ ನೀವು ಎಲ್ಲ ಇದ್ರ ರೈತರು ಪರವಾಗಿ ನಿಲ್ತೀನಿ ಈ ಭಾಗದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಭೂಮಿಯನ್ನು ವಶ ನಾನು ಅವಕಾಶವನ್ನು ಎಂಥ ಸಂದರ್ಭ ಬಂದರೂ ಮಾಡಿಕೊಡೋದಿಲ್ಲ ಅಂತ ಸಂದರ್ಭ ಬಂದರೆ ನನ್ನ ಶಾಸಕ ಸ್ಥಾನ ಸ್ಥಾನಕ್ಕೂ ಸಹ ನಾನು ಶಾಸಕ ಸ್ಥಾನವನ್ನು ಸಹ ಪಣಕ್ಕಿಟ್ಟು ತ್ಯಾಗ ಮಾಡಿ ನಾನು ರೈತರು ಪರ ನಿಂತ್ಕೊಂಡು ನಾನು ಪ್ರೆಸ್ಸಲ್ಲಿ ಹೇಳ್ಬಾರ್ದು ಯಾಕೆ ಬಂತು ಅಂತ ಕೆಲವೊಂದು ರಾಜಕೀಯ ಕಾರಣ ನಿಮಗೂ ಎಲ್ಲ ಗೊತ್ತಿರ್ತದೆ ಅದನ್ನ ಅನೌಪಚಾರಿಕವಾಗಿ ಚರ್ಚೆ ಮಾಡ್ತೀನಿ ಈ ಹೋರಾಟ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟಕ್ಕೆ ಹೋದ್ರೆ ಅವತ್ತು ನಾನು ರಾಜಕೀಯವಾಗಿ ಮಾತನಾಡ್ಬೇಕಾಯ್ತದೆ ಮಾತನಾಡ್ತೀನಿ ಇಲ್ಲಿ ಯಾವುದೇ ಕಾರಣಕ್ಕೂ ವಿಮಾನ ನಿಲ್ದಾಣ ಆಗಲಿಕ್ಕೆ ಅವಕಾಶವನ್ನ ನನಗೆ ಕ್ಷೇತ್ರದಲ್ಲಿ ಕೊಡೋದಿಲ್ಲ ಇಲ್ಲಿ ಮಾಡಿದ್ರೆ ಜನತೆಗೂ ಏನು ಅನುಕೂಲ ಆಗೋದಿಲ್ಲ ಈಗ ಆಲ್ರೆಡಿ ಈ ಭಾಗದಲ್ಲಿ ಇಲ್ಲಿಂದ ದೇವನಹಳ್ಳಿಗೆ ಎಷ್ಟು ಕಿಲೋಮೀಟರ್ ಆಯಿತಾ ಒಂದು ನೂರೈವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇರಬೇಕು ಸೇಮ್ ಟ್ರಾಫಿಕ್ ಆಗ್ತದೆ ಇನ್ನೂ ಟ್ರಾಫಿಕ್ ಬರ್ಡನ್ ಜಾಸ್ತಿ ಆಗ್ತದೆ ನಾನು ಸರ್ಕಾರಕ್ಕೆ ಅವತ್ತೊಂದನ್ನು ಸಭೆಯಲ್ಲಿ ನಾನು ಅನೌಪಚಾರಿಕವಾಗಿ ಮತ್ತು ಔಪಚಾರಿಕವಾಗಿ ಎರಡೂ ಸಂದರ್ಭದಲ್ಲಿ ಭಾಗವಹಿಸಿದಾಗ ನಾನು ಒಂದು ಸಲಹೆಯನ್ನು ಕೊಟ್ಟಿದ್ದೀನಿ ದಕ್ಷಿಣ ಭಾಗದಲ್ಲಿ ಮಾಡಿದ್ರೆ ಇದು ಹಲವಾರು ಮೈಸೂರು ನಮ್ಮ ಮಂಡ್ಯ ಚಾಮರಾಜನಗರ ರಾಮನಗರ ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಜನತೆಗೆ ಅನುಕೂಲ ಆಗ್ತದೆ ಈ ಭಾಗದಲ್ಲಿ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅನ್ನೋ ಭಾವನೆ ನಾನು ವ್ಯಕ್ತಪಡಿಸಿದ್ದೀನಿ ಆ ಭಾವನೆಗೆ ಸಕಾರಾತ್ಮಕ ಸ್ಪಂದಿಸಿದ್ದಾರೆ ನನ್ನ ಕ್ಷೇತ್ರದಲ್ಲಿ ವಿಮಾನ ನಿಲ್ದಾಣ ಯಾವುದೇ ಕಾರಣಕ್ಕೂ ಆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ ನಾನು ಅಕಸ್ಮಾತ್ ಕೇ ಸರ್ಕಾರ ರಾಜ್ಯ ಸರ್ಕಾರದ ಅನುಮತಿಯನ್ನು ತೆಗೆದುಕೊಂಡು ಮಾಡಬೇಕಾಗ್ತದೆ ರಾಜ್ಯ ಸರ್ಕಾರದ ಪರವಾಗಿ ನಾನು ರೈತರ ಪರವಾಗಿ ಹೋರಾಡ್ತೇ ಹೋರಾಡ್ತೀನಿ ಕೇಂದ್ರ ಸರ್ಕಾರ ಮಾಡಬೇಕು ಅಂತಂದರೆ ಕ್ಷೇ ಕೇಂದ್ರದಲ್ಲಿ ಎಲ್ಲ ಮಹಾನ್ ನಾಯಕರು ಎಲ್ಲೆಲ್ಲ ಇದ್ದಾರಲ್ಲ ದೊಡ್ಡ ದೊಡ್ಡವರು ಅವರೆಲ್ಲ ಅದಕ್ಕೆ ಉತ್ತರ ಕೊಡಬೇಕಾಯ್ತದೆ ನಿಮಗೂ ಎಲ್ಲ ಗೊತ್ತಿದೆ ಯಾರು ಪಾರ್ಲಿಮೆಂಟಲ್ಲಿ ಮಾತಾಡಿದ್ರು ಅದನ್ನು ಟ್ರೋಲ್ ಮಾಡಿದ್ರು ಅದೆಲ್ಲ ನಾನು ಇಲ್ಲಿ ಮಾತಾಡಲ್ಲ ಇನ್ನೇನು ತಗೊಳ್ಬಿಡುತ್ತೆ